Namma Sahyadri news ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಮ್ಮ ಭಾರತೀಯ ಯೋಗ ಇಡೀ ವಿಶ್ವವೇ ಯೋಗ ದಿನಾಚರಣೆ ಮುಖ ಮುಖಾಂತರ ಆಚರಿಸ್ತಾ ಇರೋದು ನಮಗೆಲ್ಲ ಹೆಮ್ಮೆಯ ವಿಷಯ. ದೇಶದೆಲ್ಲೆಡೆ, ಪ್ರಪಂಚದಲ್ಲಿ ನಡೆಯುವಂತೆ ಶಿವಮೊಗ್ಗ ನಗರದಲ್ಲೂ ಕೂಡ ಅನೇಕ ಯೋಗ ಸಂಘಟನೆಗಳು ಇದ್ದಾವೆ. ಯೋಗ ಅಂದರೆ ಒಂದು ಮಾಡೋದು, ಎಲ್ಲರನ್ನೂ ಸೇರಿಸೋದು, ಎಲ್ಲವನ್ನು ಸೇರಿಸೋದು ಅಂದರೆ ಒಂದು ಮಾಡೋದು. ಆದ್ರಿಂದ ನಮ್ಮ ಉದ್ದೇಶ ಎಲ್ಲ ಯೋಗ ಕೇಂದ್ರಗಳನ್ನ ಒಂದು ಮಾಡಿ ಆ ಸಂಘಟನೆ ಮುಖಾಂತರ ಯೋಗ ದಿನಾಚರಣೆಯನ್ನ ಆಚರಿಸಿದ್ರೆ ಹೆಚ್ಚು ಪ್ರಾಮುಖ್ಯತೆ ಇರುತ್ತೆ, ಅರ್ಥಗರ್ಭಿತವಾಗಿರುತ್ತೆ ಅನ್ನೋ ಉದ್ದೇಶದಿಂದ ಕಳೆದ ನಾಲ್ಕು ವರ್ಷಗಳಿಂದ ಶಿವಮೊಗ್ಗ ನಗರದಲ್ಲಿ ಶುಭಮಂಗಳ ಕಲ್ಯಾಣ ಮಂಟಪದಲ್ಲಿ ವಿವಿಧ ಯೋಗ ಸಂಘಟನೆಗಳ ಆಯೋಜಕತ್ವದಲ್ಲಿ ಯೋಗ ದಿನಾಚರಣೆಯನ್ನ ಆಚರಿಸ್ತಾ ಬಂದಿದ್ದೇವೆ. ಈ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ಸಾಮೂಹಿಕ ಯೋಗಾಭ್ಯಾಸ ಸೇರಿದಂತೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಉಪನ್ಯಾಸ ಕೂಡ ಹಮ್ಮಿಕೊಳ್ತಾ ಬಂದಿದ್ವಿ. ಈ ವರ್ಷದ ಒಂದು theme Yoga for women empowerment, ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅನ್ನುವ ಒಂದು ಥೀಮ್ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ್ದು, ವಿಶೇಷವಾಗಿ ಮಹಿಳೆಯರ ಆರೋಗ್ಯಕ್ಕೆ ಒತ್ತನ್ನ ನೀಡಲಾಗಿದೆ. ಯೋಗ ಅಂದ್ರೆ ಒಂದು ಮಾಡೋದು ಅಂತ ಹೇಳಿದೆ. ನಾವು ಶಿವಮೊಗ್ಗ ನಗರದಲ್ಲಿ
ಮತ್ತು ಇವತ್ತು ವಿಶೇಷವಾಗಿ ನಾವು ಬೆಳಗ್ಗೆ ಶುಭಮಂಗಳದ ವಿನೋಬ ನಗರದ ಭಾಗದಲ್ಲಿ ಯೋಗ ನಡಿಗೆ, ಅಂದ್ರೆ ಸಾರ್ವಜನಿಕರಲ್ಲಿ ಯೋಗದ ಕುರಿತಾಗಿ ಒಂದು ಜಾಗೃತಿಯನ್ನು ಮೂಡಿಸಬೇಕು ಮತ್ತು ನಾಡಿದ್ದು ನಡೆಯುವಂತಹ ಇಪ್ಪತ್ತೊಂದನೇ ತಾರೀಕಿನಲ್ಲಿ ಅವರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ನಾವೆಲ್ಲ ಯೋಗ ಕೇಂದ್ರದ ಮುಖ್ಯಸ್ಥರು ಮತ್ತು ಯೋಗ ಬಂಧುಗಳು ಒಟ್ಟಾಗಿ ಸುಮಾರು ಎರಡು ತಾಸು ಸುಮಾರು ಒಂದು ಆರ್ನೂರಿಂದ ಎಂಟುನೂರು ಮನೆಗಳನ್ನ ಮನೆ ಮನೆ ಸಂಪರ್ಕ ಮಾಡಿ ಅವರಿಗೆ ಈ ಒಂದು ಕರಪತ್ರವನ್ನು ಕೊಟ್ಟು ಯೋಗದ ಹಬ್ಬದಲ್ಲಿ ನೀವೆಲ್ಲರೂ ಭಾಗವಹಿಸಬೇಕು ಅಂತ ಹೇಳಿ ಅದು ಕೂಡ ಒಂದು ವಿಶೇಷ ಕಾರ್ಯಕ್ರಮ ಬೆಳಗ್ಗೆ ಯಶಸ್ವಿಯಾಗಿ ಪೂರೈಸಿದ್ದೀವಿ. ಇನ್ನು ನಾಡಿದ್ದು ಇಪ್ಪತ್ತೊಂದು ಶುಭಮಂಗಳ ಸಮುದಾಯ ಭವನದಲ್ಲಿ ಶುಭಮಂಗಳ ಸಮುದಾಯ ಭವನದಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನ, ಹತ್ತನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ the art of living, Sumeru Yoga Kendra, Amrita Yoga Kendra, Shri S P Y S S Karnataka ಅಂತ ಶ್ರೀ ಪತಂಜಲಿ ಯೋಗ ಸಂಸ್ಥೆ ಅಂತ, ಕಣಾದ ಯೋಗ ರಿಸರ್ಚ್ ಮತ್ತು ಫೌಂಡೇಶನ್, ನಿಹಾರಿಕಾ ಯೋಗ ಕೇಂದ್ರ, ಚಿರಂತನ ಯೋಗ ಸಂಗೀತ ಟ್ರಸ್ಟ್, ಹೀಗೆ ಶಿವಮೊಗ್ಗ ನಗರದ ವಿವಿಧ ಯೋಗ ಸಂಸ್ಥೆಗಳ ಆಶ್ರಯದಲ್ಲಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಯೋಜಿಸ್ತಾ ಇದ್ದೀವಿ.
ಅಂದು ಬೆಳಗ್ಗೆ ಐದು ಮೂವತ್ತಕ್ಕೆ ಸರಿಯಾಗಿ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಎಲ್ಲ ಯೋಗ ಕೇಂದ್ರದ ಮುಖ್ಯಸ್ಥರ ಮಾರ್ಗದರ್ಶನದಲ್ಲಿ ಬೆಳಗ್ಗೆ ಸಾಮೂಹಿಕ ಅಂದ್ರೆ ಪ್ರಾರಂಭ ವೇದಘೋಷದೊಂದಿಗೆ, ಶಂಖನಾದದೊಂದಿಗೆ ಮತ್ತು ಓಂಕಾರದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಅದರಲ್ಲಿ ಮೊದಲನೇದಾಗಿ ಸಾಮೂಹಿಕ ಯೋಗಾಭ್ಯಾಸ ಆಗುತ್ತೆ ಒಂದು ಅವಧಿ. ಅದಾದ ಮೇಲೆ ಸೂರ್ಯ ನಮಸ್ಕಾರ ಮಂತ್ರ ಸಹಿತ ಅಭ್ಯಾಸ ಮಾಡಿಸ್ತಾರೆ. ಆಮೇಲೆ ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡ್ತೀವಿ. ಹಾಗೆ ಒಂದು ಧ್ಯಾನ, ವಿಶೇಷವಾಗಿ ಧ್ಯಾನ. ಮತ್ತೆ ನಾವು ಪ್ರತಿ ವರ್ಷವೂ ಕೂಡ ಇಷ್ಟಕ್ಕೆ ಬಿಡಬಾರದು, ಈ ಕುರಿತು ಈ ವಿಷಯದ ಕುರಿತಾಗಿ ಜನಗಳಲ್ಲಿ ಇನ್ನಷ್ಟು ಆರೋಗ್ಯದ ಕುರಿತಾಗಿ, ಯೋಗದ ಕುರಿತಾಗಿ ಜಾಗೃತಿ ಮೂಡಿಸಬೇಕು ಅಂತ ಹೇಳಿ ಆಯಾ ಕ್ಷೇತ್ರದ ವಿವಿಧ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಕೂಡ ಆಯೋಜಿಸ್ತೇವೆ. ಮತ್ತೆ ಯೋಗ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಒಂದು ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸಿರುವಂತಹ ಅನೇಕ ಗುರುಗಳನ್ನ ಹಿಂದೆ ನಡೆದಂತ ವರ್ಷಗಳಲ್ಲಿ ಗುರುವಂದನ ಅನ್ನೋ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೀವಿ. ಈ ವರ್ಷ ನಾವು ಶಿವಮೊಗ್ಗದ ಮಧುಮೇಹ ತಜ್ಞರು, ಖ್ಯಾತ ವೈದ್ಯರು ಡಾಕ್ಟರ್ ಪ್ರೀತಮ್ ಅಂತ ಹೇಳಿ ಅವರು ಈ ಡಯಾಬಿಟಿಸ್, ಮಧುಮೇಹ ಇವತ್ತು ನಮ್ಮ ಜನಸಂಖ್ಯೆಯ ಒಂದು ದೊಡ್ಡ ಬಹುಪಾಲು ಮಧುಮೇಹ ಈಗ ಒಂದು ದೊಡ್ಡ ಕಾಯಿಲೆಯಾಗಿ ನಮಗೆ ಕಾಡ್ತಾ ಇದೆ. ಅವರು ಅದನ್ನ ಹೇಗೆ ಆ ಡಯಾಬಿಟಿಸ್ ಅನ್ನ ರಿವರ್ಸಲ್ ಮಾಡ್ಕೊಳ್ಳೋ ಒಂದು ಆ ವಿಧಾನ ಏನಿದೆ, ಅದು ಬಂದಾಗ ನಾವು ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬೇಕು, ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿ, ನಮ್ಮ ದಿನಚರಿ, ಸೊ ಇದರೆಲ್ಲ ಕುರಿತಾಗಿ ಈಗ ಅವರು ಆಗ್ಲೇ ಅನೇಕ ಸಂಶೋಧನೆಗಳನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆ ಚೆನ್ನೈನ ಒಂದು ಆ ಶಾಖೆಯ ಮುಖಾಂತರ ಅವರು ಸಾಕಷ್ಟು ಸಂಶೋಧನೆಗಳನ್ನು ಮಾಡಿದ್ದಾರೆ. ಅವತ್ತು ಅವರು ತಮ್ಮ ಉಪನ್ಯಾಸವನ್ನ ಕೊನೆಯ ಒಂದು ಹತ್ತು ನಿಮಿಷ ಅವಧಿ ಪ್ರಶ್ನೋತ್ತರಗಳನ್ನು ಕೂಡ ನಡೆಸ್ಕೊಡ್ತಾ ಇದ್ದಾರೆ.